ಶಿಕ್ಷಕರು ವಿದ್ಯಾರ್ಥಿಗಳ ಮುಂದಿನ ಜೀವನದ ಗುರಿ ಮತ್ತು ಉದ್ದೇಶಗಳನ್ನು ಸಾಧಿಸುವ ಮಾರ್ಗವನ್ನು ತೋರುವವನೇ ಗುರು ಆಗಿದ್ದಾನೆ. ಅಂತಹ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಸಲ್ಲಿಸುತ್ತಿರುವ ಗುರುವಂದನೆ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಎಂದು ಶಿಕ್ಷಕ ಎಸ್.ಜಿ. ಹಿರೇಮಠ್ ಹರ್ಷ ವ್ಯಕ್ತಪಡಿಸಿದರು. ಶಿಗ್ಗಾಂವಿ ತಾಲೂಕಿನ ನಾರಾಯಣಪುರ ಕೆ.ಪಿ.ಎಸ್. ಶಾಲೆಯಲ್ಲಿ ನಡೆದ 2010-11ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಗುರುವಂದನೆ ಕಾರ್ಯಕ್ರಮದಲ್ಲಿ ಹಿತನುಡಿಗಳನ್ನು ನೀಡಿದ ಅವರು, ಶಿಕ್ಷಕರು ಗುರುವನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸಲಾಗುತ್ತಿದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎನ್ನುವಂತೆ ವಿದ್ಯಾರ್ಥಿಗಳು ಶಿಕ್ಷಕರನ್ನು ಗೌರವದಿಂದ ಕಂಡು ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆದಾಗ ವಿದ್ಯಾರ್ಥಿಗಳ ಭವಿಷ್ಯ ಪ್ರಜ್ವಲವಾಗಲಿದೆ ಎಂದು ಹೇಳಿದರು. ಬಳಿಕ ಅರಳಿಮಠದ ರೇವಣಸಿದ್ದೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿ, ಜನ್ಮ ನೀಡಿದ ತಂದೆ ತಾಯಿ, ವಿದ್ಯೆ ನೀಡಿದ ಗುರುವಿನ ಋಣ ಎಂದಿಗೂ ತೀರಿಸಲಾಗದು. ಆದ್ದರಿಂದ ಮಕ್ಕಳು ಹೆತ್ತ ತಂದೆ ತಾಯಿಗಳನ್ನು ಮುಪ್ಪಿನ ಕಾಲಕ್ಕೆ ವೃದ್ಧಾಶ್ರಮಗಳಿಗೆ ಕಳುಹಿಸದೆ ಮಮತೆಯಿಂದ ನೋಡಿಕೊಳ್ಳಬೇಕು. ನಿಮ್ಮನ್ನು ಹೆತ್ತು ಹೊತ್ತು ಲಾಲನೆ ಪಾಲನೆ ಮಾಡಿ ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವವರೆಗೆ ತಮ್ಮ ಜೀವನವನ್ನೇ ಸವಿಸಿರುತ್ತಾರೆ. ಅಂತಹ ತಂದೆ ತಾಯಿಗಳಿಗೆ ಎಂದೂ ದ್ರೋಹ ಬಗೆಯಬೇಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶಿವಪುತ್ರಯ್ಯ ಹಿರೇಮಠ, ಇ ಚಕ್ರಸಾಲಿ, ಪ್ರಶಾಂತ್ ನಾಯಕ್, ಪ್ರಭು ಪಾಟೀಲ್, ಕೆಎನ್ ಕೋಡಿಹಳ್ಳಿ, ತಿಮ್ಮಾಪುರ, ಪ್ರತಿಭಾ ಗಾಂಜಿ, ಸಾಬಿನಾಮ ಜವಳಿ, ವೈಎಂ ಪ್ರಧಾನಿ, ಸುವ ಮಡಿವಾಳರ್, ಸಿದ್ದನಗೌಡ ಪಾಟೀಲ್, ಎನ್ ನಾಯಕ್ ಶಿಕ್ಷಕರು ಪಾದಪೂಜೆಗೈದ ಈ ವಿದ್ಯಾರ್ಥಿಗಳು ಗುರುವಂದನೆ ಸಲ್ಲಿಸಿದರು. ಧಾರವಾಡ ಅಣ್ಣಿಗೇರಿ ಶಿಕ್ಷಣ ಸಂಸ್ಥೆಯ ಎನ್ವೈ ಅಣ್ಣಿಗೇರಿ ಗ್ರಾಮದ ವಸಂತ್ ಶೇಟ್ ಅಧ್ಯಕ್ಷತೆ ವಹಿಸಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.